ಎಸ್, ವರಮಹಾಲಕ್ಷ್ಮಿ ನಮಗೆ ದೇವಸ್ಥಾನದಲ್ಲಿ ತುಂಬಾ ಚೆನ್ನಾಗಾಯ್ತು. ಇನ್ ನಿಮ್ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಅಂತ?
ವರಮಹಾಲಕ್ಷ್ಮಿ ಅಂದರೆ ನಮ್ಮನೇಲಿ ದೊಡ್ಡ ಹಬ್ಬನೇ ಆ್ಯಕ್ಚುಲಿ.
ಹ್ಮ್
ಸೊ ಚಿಕ್ಕ ವಯಸ್ಸಿಂದನೂ ವರಮಹಾಲಕ್ಷ್ಮಿ ಅಂದಾಗ ಇಡೀ ಮನೇನ ಕ್ಲೀನ್ ಮಾಡಿ, ಅಟ್ಟದಿಂದ ಹಿಡಿದು ಎಲ್ಲ ಕಡೆ ಒಂಚೂರು ಧೂಳು ಕಾಣಿಸ್ದೇ ಇರೋ ಥರ ಕ್ಲೀನ್ ಮಾಡಿ, ಸ್ವಚ್ಛಗೊಳಿಸಿ, ಬೆಳಗ್ಗೆ ಬೇಗ ಎದ್ದು ಮನೆ ಮುಂದೆ ರಂಗೋಲಿ ಹಾಕಿ, ನೀರು ಹಾಕಿ, ಒಂಥರ ಅದು ಆ ಹಬ್ಬದ ವಾತಾವರಣ ಹೆಂಗಿರುತ್ತೆ ಅಲ್ವಾ, ಯಾವಾಗಲೂ ಹಿಂದಿನ ದಿವಸನೇ ವರಮಹಾಲಕ್ಷ್ಮಿ ಹಬ್ಬ ಅಂದ ತಕ್ಷಣ ಓಕೆ ನಾಳೆ ಹೋಗಿ ಎಲ್ಲಾರ ಮನೆಗೂ ಹೋಗಿ ಸಾಯಂಕಾಲ ಸುಮಂಗಲಿಯರನ್ನ ಅಥವಾ ಪ್ರತಿಯೊಬ್ಬರನ್ನು ಮನೆಗೆ ಕರೆದು ಸಾಯಂಕಾಲ ಆದರೆ ಸಾಕು ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ಬೇಕು ಅಂತಿರುತ್ತೆ.
ಹ್ಮ್ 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 ಹ್ಮ್
ಅಥವಾ ಒಳ್ಳೆ ಹಬ್ಬದ ಊಟ ಮಾಡಬೇಕು, ಒಬ್ಬಟ್ಟು ತಟ್ಟಬೇಕು ಅನ್ನೋ ಆ ಖುಷಿ ತುಂಬ ಜೋರಾಗಿರುತ್ತೆ.
ಹ್ಮ್
ನೆಂಟರಿಷ್ಟರೆಲ್ಲ ಮನೆಗೆ ಬರ್ತಾರೆ.
ಹ್ಮ್
ಸೊ ಅದೊಂಥರ ನನಗೆ ವರಮಹಾಲಕ್ಷ್ಮಿ ಒಂಥರ ತುಂಬಾ ಇಷ್ಟ ಆಗುತ್ತೆ ನನಗೆ.
ಎಸ್, ಇನ್ನು ವರಮಹಾಲಕ್ಷ್ಮಿ ಹಬ್ಬ ಅನ್ನೋಕು ಇವಾಗ ದೊಡ್ಡವರಾಗಿದ್ದೀವಿ. ಇವಾಗ ಹಬ್ಬ ಅಂತ ಹೇಳಿದ ತಕ್ಷಣ ನಮಗೆ ದೇವಸ್ಥಾನಕ್ಕೆ ಹೋಗ್ತೀವಿ, ಇನ್ನೊಂದೆಲ್ಲೋ ಪ್ರೋಗ್ರಾಮ್ಸ್ ಇರುತ್ತೆ, ಅಲ್ಲೇ ಮುಗ್ದ್ಬಿಡುತ್ತೆ. ಚಿಕ್ಕ ವಯಸ್ಸಲ್ಲಿ ನಿಮ್ಗೆ ಹೇಗೆ ಹಬ್ಬ ಅಂದ್ರೆ ಎಷ್ಟೊಂದು ಸ್ಪೆಷಲ್ ಆಗಿತ್ತು ಅಂತ ನಿಮ್ಗೆ?
ನನಗಂತೂ ಈಗಲೂ ಚಿಕ್ಕ ವಯಸ್ಸಲ್ಲಿ ನನ್ಗೆ ಎಷ್ಟು ಖುಷಿ ಆಗ್ತಿತ್ತು ಒಂದು ಹಬ್ಬ ಬಂದರೆ, ಇವಾಗ್ಲಿಗೂ ಅಷ್ಟೇ ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಾವು ಬೆಳೀತಾ ಬೆಳೀತಾ ಎಲ್ಲೋ ಒಂದು ಕಡೆ ನಮ್ಮ ನಮ್ಮಲ್ಲಿರೋ ಆ ಮುಗ್ಧತನನ ನಾವು ಕಳ್ಕೊಂಡ್ಬಿಡ್ತೀವಿ.
ಹ್ಮ್
ಸೊ ಹಾಗಾಗಿ ನನಗೆ ಹಬ್ಬ ಯಾವಾಗಲೂ ಆ ಮುಗ್ಧತನವನ್ನು ಉಳಿಸ್ಕೋಬೇಕು ಅಂತ ನನಗೆ ಅದರ ಪ್ರತಿನಿಧಿ ಅಂತ ಅನಿಸುತ್ತೆ.
ಹ್ಮ್ ಹ್ಮ್
ಯಾಕಂದರೆ ನಮಗೆ ಹಬ್ಬ ಅಂದರೆ ಬರೀ ಒಂದು ಊಟ ಅಂತ ಅಷ್ಟೇ ಅಲ್ಲ, ಯಾರೋ ಒಬ್ಬರು ಮನೆಗೆ ಬರ್ತಾರೆ, ಅವ್ರನ್ನ ಚೆನ್ನಾಗಿ ನೋಡಬೇಕು, ಅವ್ರಿಗೆ ಸತ್ಕಾರ ಮಾಡಬೇಕು, ದೇವ್ರ ಪೂಜೆ ಮಾಡಬೇಕು, ಆ ಪುನಸ್ಕಾರಗಳನ್ನ ನಡೆಸ್ಕೊಂಡು ಹೋಗಬೇಕು.
ಹ್ಮ್ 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 ಹ್ಮ್
ಸೊ ಇದೆಲ್ಲ ನಂಗೆ ಚಿಕ್ಕ ವಯಸ್ಸಿಂದ ಹೇಗೆ ಒಂದು ಎಕ್ಸೈಟ್ಮೆಂಟ್ ಇರ್ತಿತ್ತೋ ಇವತ್ತು ಕೂಡ ಅಷ್ಟೇ ಸಂಭ್ರಮ ನನಗೆ.
ಎಸ್, ಸಾನಿಯಾ ಅಂತ ಅಂದ್ರೆ ಈ ಸಂಪ್ರದಾಯ, ದೇವ್ರು ಎಲ್ಲ ಜಾಸ್ತಿನ ಸಾನಿಯಾ ಅವರಿಗೆ?
ಅಂದರೆ ನಾನು ನನಗೆ ಬಹಳ ನಂಬಿಕೆ ಇದೆ, ನಾನು ಬೆಳ್ಕೊಂಬಂದಿರೋದೇ ಹಾಗೆ.
ಹ್ಮ್
ಸೊ ಹಾಗಾಗಿ ಪ್ರತಿಯೊಂದು ಹಬ್ಬವನ್ನು ನಾವು ಆಚರಿಸ್ತೀವಿ, ಪ್ರತಿಯೊಂದನ್ನು
ಹ್ಮ್
ಹೆಂಗೆ ನಮ್ಮ ರೀತಿ ರಿವಾಜು ಯಾವ ಥರ ಇರುತ್ತೆ ಅದ್ರ ಪ್ರಕಾರನೇ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್.